ಯುವ ಜನತೆಯನ್ನ ಹುಚ್ಚೆದ್ದು ಕುಣಿಸುವಂತಹ ಯುವ ಸಂಭ್ರಮಕ್ಕೆ ಈಗಾಗಲೇ ಕೌಂಟ್ ಡೌನ್ ಶುರುವಾಗಿದೆ. ಈಗಾಗಲೇ ನಮ್ಮ ಮೈಸೂರಿನ ಮಾನಸ ಗಂಗೋತ್ರಿಯ ಬಯಲು ರಂಗಮಂದಿರ ಕೂಡ ಸಜ್ಜಾಗ್ತಾ ಇರುವಂತದ್ದು ನೀವು ಗಮನಿಸ್ತಾ ಹೋಗಬಹುದು ವಿಜುವಲ್ಸ್ಗಳಲ್ಲಿ. ಮಾನಸ ಗಂಗೋತ್ರಿಯ ಓಪನ್ ಏರ್ ಥಿಯೇಟರ್ ಇದೀಗ ಯುವ ಸಂಭ್ರಮಕ್ಕಾಗಿ ಮಧುವಣಗಿತ್ತಿಯಂತೆ ಸಜ್ಜಾಗ್ತಾ ಇದೆ. ಹಿಂಭಾಗದಲ್ಲಿ ನೀವೇನು ಗಮನಿಸ್ತಾ ಇದ್ದೀರಾ, ಬೃಹದಾಕಾರದ LED ಪರದೆಯನ್ನ ಕೂಡ ಅಳವಡಿಕೆ ಮಾಡಲಾಗ್ತಾ ಇದೆ. ಜೊತೆಗೆ ಸೌಂಡ್ ಸಿಸ್ಟಮ್ಗಳನ್ನು ಕೂಡ ಅಳವಡಿಸುವಂತಹ ಕಾರ್ಯದಲ್ಲಿ ಇದೀಗ ಖಾಸಗಿ ಇವೆಂಟ್ ಕಂಪನಿಯ ಕಾರ್ಮಿಕರು ಕೂಡ ತೊಡಗಿಕೊಂಡಿರುವಂಥದ್ದು. ಎಡಭಾಗ ಮತ್ತು ಬಲಭಾಗದಲ್ಲೂ ಕೂಡ ನೀವು LED ವಾಲ್ಗಳನ್ನ ಕೂಡ ಗಮನಿಸ್ತಾ ಇರಬಹುದು. ಯಾಕಂದ್ರೆ ಸಾಕಷ್ಟು ಜನಸಂಖ್ಯೆ ಇರತ್ತೆ, ಹಾಗಾಗಿ ಎಲ್ರಿಗೂ ಕೂಡ ಕ್ಲಿಯರ್ ಆಗಿ ಕಾಣಿಸ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ಈ ರೀತಿಯಾಗಿ ಎಡಭಾಗ ಮತ್ತು ಬಲಭಾಗದಲ್ಲಿ LED ವಾಲ್ಗಳನ್ನ ಕೂಡ ಹಾಕಲಾಗುತ್ತೆ. ಜೊತೆಗೆ ನೀವು ವೇದಿಕೆಯ ಮೇಲ್ಭಾಗದಲ್ಲಿ ಗಮನಿಸ್ತಾ ಇದ್ದೀರಾ, ಲೈಟಿಂಗ್ಸ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗ್ತಾ ಇದೆ. ಈ ಬಾರಿಯ ಯುವ ಸಂಭ್ರಮ ಬಹಳ ಅದ್ದೂರಿಯಾಗಿ ವಿಜೃಂಭಣೆಯಿಂದ ನಡೆಯುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗಾಗ್ಲೇ ಕೂಡ ಯುವ ಸಂಭ್ರಮದ ಶೀರ್ಷಿಕೆ ಗೀತೆಯನ್ನ ಕೂಡ ಖ್ಯಾತ ಗಾಯಕ ವಿಜಯ್ ಪ್ರಕಾಶ್ ಅವರಿಂದ ಕೂಡ ಹಾಡ್ಸಿರುವಂತದ್ದು. ಜೊತೆಗೆ ಈ ಬಾರಿಯ ಯುವ ಸಂಭ್ರಮವನ್ನ ಯುವ ರಾಜ್ಕುಮಾರ್ ಹಾಗೇನೆ ಅಮೃತ ಅಯ್ಯಂಗಾರ್ ಅವರು ಕೂಡ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇನ್ನು ನಾಳಿದ್ದು ಏನು ಯುವ ಸಂಭ್ರಮ ಉದ್ಘಾಟನೆ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಭರದ ಸಿದ್ಧತೆ ಕೂಡ ಈ ಓಪನ್ ಏರ್ ಥಿಯೇಟರ್ ನಲ್ಲಿ ಸಾಗ್ತಾ ಇರುವಂತದ್ದು. ಪ್ರತಿ ವರ್ಷ ಕೂಡ ಯುವಕರನ್ನ ಆಕರ್ಷಣೆ ಮಾಡುವಂತಹ ನಿಟ್ಟಿನಲ್ಲಿ ಈ ರೀತಿಯಾಗಿ ಯುವ ಸಂಭ್ರಮ ಕಾರ್ಯಕ್ರಮವನ್ನ ಏನು ಆಯೋಜನೆ ಮಾಡಲಾಗತ್ತೆ. ಈ ಬಾರಿಯೂ ಕೂಡ ವಿಶೇಷ ಥೀಮ್ನ ಅಡಿಯಲ್ಲಿ ಕೂಡ ಯುವ ಸಂಭ್ರಮ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಲಿಕ್ಕೆ ಜಿಲ್ಲಾಡಳಿತ ಕೂಡ ಚಿಂತನೆಯನ್ನ ನಡೆಸಿತ್ತು. ಆ ನಿಟ್ಟಿನಲ್ಲಿ ಈಗಾಗಲೇ ಎಲ್ಲಾ ರೀತಿಯಾದಂತಹ ತಯಾರಿ ಕೂಡ ನಡೀತಾ ಇದೆ. ಈಗಾಗಲೇ ಮೈಸೂರು ಸೇರಿದಂತೆ ವಿವಿಧ ತಾಲೂಕುಗಳು, ಜಿಲ್ಲೆಗಳ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಲಿಕ್ಕೆ ತರಬೇತಿಯನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗುತ್ತೆ. ಆ ಒಂದು ವೇಳೆಯಲ್ಲಿ ಇಲ್ಲಿ ವಿಜೇತರಾದಂತಹ ತಂಡಗಳೇನಿರುತ್ತವೆ ಅವುಗಳಿಗೆ ವಿಶೇಷವಾದಂತಹ ಬಹುಮಾನವನ್ನ ಕೂಡ ಕೊಡ್ಲಾಗುತ್ತೆ. ಜೊತೆಗೆ ಪ್ರತಿದಿನವೂ ಕೂಡ ಹೊಸ ಹೊಸ ಅತಿಥಿಗಳನ್ನ ಕೂಡ ಕಾರ್ಯಕ್ರಮಕ್ಕೆ ಕರೆಸಲಾಗುತ್ತೆ. ಜೊತೆಗೆ ಯುವಕರಿಗೆ ಉತ್ಸಾಹ ನೀಡುವಂತಹ ಕಾರ್ಯಕ್ರಮಗಳನ್ನ ಕೂಡ ಆಯೋಜನೆ ಮಾಡಲಾಗುತ್ತೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, Indian TV, Mysuru.